ಕರಿಯಪ್ಪ ಗುಡಿಮನಿ, ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಹೋರಾಟ ಒಕ್ಕೂಟ ರಾಜ್ಯ ಸಂಚಾಲಕರು. ಇವತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಎಚ್ ಸಿ ಮಹದೇವಪ್ಪ ಅವರ ನಿವಾಸದ ಎದುರಿಗೆ ಇವತ್ತು ನಮ್ಮ ಬರ್ತಕ್ಕಂಥ ಬಡ್ಜೆಟ್ನಲ್ಲಿ ಶೋಷಿತ ಸಮುದಾಯಗಳಿಗೆ ಅನ್ಯಾಯ ಆಗದಂತೆ ಕಾಪಾಡಬೇಕು ಮತ್ತು ಹೋಗಿರುವಂಥ 14,000 ಕೋಟಿ ರೂಪಾಯಿಯನ್ನ 14,000 ಕೋಟಿ ರೂಪಾಯಿಯನ್ನ ವಾಪಸ್ ಪಡಿಬೇಕು, ಮತ್ತೆ ಅದನ್ನ ಗ್ಯಾರಂಟಿಗಳಿಗೆ ದುರುಪಯೋಗ ಆಗಬಾರ್ದು, ಯೋಜನೆಗಳಿಗೆ ಹೋಗಬಾರ್ದು ಅನ್ನೋ ಒಂದು ಹೋರಾಟವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ.
ರಮೇಶ್. ಹಿಂದೆ ಬಾ, ಹಿಂದೆ ಬಾ. ಅಲ್ಲೇ ಇರ್ರಿ.
ಮಾನ್ಯ ಸಚಿವರು ಮೌಖಿಕವಾಗಿ ಅವರು ಭರವಸೆ ನೀಡಿದ್ದಾರೆ.
ರಮೇಶ್, ಬಾ ಇಲ್ಲಿ. ಆನ್ ಆಗೈತಾ?
ಬರುವ 30ನೇ ತಾರೀಕಿದಂದು ಸಭೆ ಕರೆಯೋದಕ್ಕೆ ತೀರ್ಮಾನ ಮಾಡಿದ್ದಾರೆ, ಅಂತಿಮ ತೀರ್ಮಾನ ಮಾಡಿದ್ದಾರೆ.
ಹಾಂ, ಆನ್ ಆಗೈತೆ. ಹೋಗು.
ಮತ್ತು ರಾಜ್ಯದ ಜನತೆಗೆ ಅನ್ಯಾಯ ಮಾಡೋದಲ್ಲ, ನಾನು ನಿಮಗಾಗಿ ರಕ್ಷಣೆ ನೀಡುತ್ತೀವಿ, ಮುಂದಿನ ದಿನಗಳಲ್ಲಿ ಯಾವುದೇ ಅನ್ಯಾಯ ಮಾಡಲಾರ್ದಾಗ ನಿಮ್ಮನ್ನು ಕಾಪಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಸಾಂಕೇತಿಕ ಒಂದು ಧರಣಿ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ. ಆದರೆ ಇದೇ ರೀತಿಯಾಗಿ ನಮಗೆ ನ್ಯಾಯ ಸಿಗದೇ ಇದ್ದರೆ ಕಾಲ್ನಡಿಗೆಯಲ್ಲಿ ನಮ್ಮ ನಡಿಗೆ ವಿಧಾನಸೌಧ ಕಡೆಗೆ, ನಮ್ಮ ಫಂಡು, ನಮ್ಮ ಬಜೆಟ್, ನಮ್ಮ ಆರ್ಥಿಕ ಭದ್ರತೆ ಕಾಪಾಡದ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಅವಕಾಶ ಕೊಡಬಾರ್ದು ಸಿದ್ದರಾಮಯ್ಯ ಸರ್ಕಾರ ಮತ್ತು ನಮ್ಮ ಸಮಾಜ ಕಲ್ಯಾಣ ಸಚಿವರು ಕೂಡ ನಮಗೆ ಬೆನ್ನಿ ನಿಲ್ಲಬೇಕಂತ ಒಂದು ದಿಟ್ಟದ ಹೋರಾಟವನ್ನ ನಾವು ಕಡ್ಡಾಯವಾಗಿ ಮಾನ್ಯ ಸಚಿವರಿಗೆ ಎಚ್ಚರಿಕೆ ಮೂಲಕ ನಾವು ಇವತ್ತಿನ ಹೋರಾಟದ ಮೂಲಕ ನಾವು ತಿಳಿಸ್ತಾ ಇದ್ದೀವಿ.